ನೋಡಿ ಬರ ಬರಲಿ ಪ್ರಭಾವ ಬರಲಿ ಜನ ಸಂಕಷ್ಟದಲ್ಲಿದ್ದಾಗ ಧಾವಿಸಿ ಅವ್ರಿಗೆ ಸಹಾಯ ಮಾಡಿದರೆ ಒಂದು ಸರ್ಕಾರ ಜೀವಂತವಾಗಿದೆ ಅಂತ ಜನ ಸಂಕಷ್ಟದಲ್ಲಿದ್ದಾಗ ಅವರ ಕಡೆ ತಿರುಗಿ ನೋಡದೆ ಯಾವುದೇ ಸಹಾಯವನ್ನು ಮಾಡದೇ ಇರುವಂಥ ಸರ್ಕಾರ ಅವ್ರ ಪಾಲಿಗೆ ಸತ್ತಂತೆ ಇವತ್ತು ರೈತರ ಪಾಲಿಗೆ ಈ ಸರ್ಕಾರ ಸತ್ತಂತೆ ನೀವು ಕೇಂದ್ರಕ್ಕೆ ಮನವಿ ಕೊಡ್ತೀರಿ ಹದಿನೆಂಟು ಸಾವಿರ ಕೋಟಿ ಅಷ್ಟು ನಾಶ ಆಗಿದೆ ಅಂತ ಬೆಳೆ ನಾಶ ಆಗಿದೆ ಅಂತ ನೀವು ಕೊಟ್ಟಿರೋದು ನೂರ ಐದು ಕೋಟಿ ಒನ್ ಪರ್ಸೆಂಟು ಆಗಲಿಲ್ಲ ಕೇಂದ್ರಕ್ಕೆ ಮನವಿ ಕೊಟ್ಟಿರುವಂಥ ಒಂದು ಪರ್ಸೆಂಟು ಕೂಡ ನೀವು ನಿಮ್ಮ ಬಿಡುಗಡೆ ಮಾಡಲಿಲ್ಲ ಬೆಳಗಾವಿ ವಿಧಾನಸಭೆಗಿಂತ ಮುಂಚೆ ಏನು ಹೇಳಿದ್ರಿ ಇಮಿಡಿಯೇಟ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ವಿಧಾನಸಭೆ ಒಳಗಡೆ ಏನು ಹೇಳಿದ್ರಿ ಇಲ್ಲ ಕೂಡಲೇ ಬಿಡುಗಡೆ ಮಾಡ್ತೀವಿ ಅಂತ ಅವರು ಪ್ರಶ್ನೆ ಎತ್ತಿದಾಗ ಅಪೋಸಿಷನ್ ಡಿಮಾಂಡ್ ಮಾಡಿದಾಗ ಈಗ ಅಧಿವೇಶನ ಮುಗಿದು ಒಂದು ಬಂತು ಇವತ್ತಿಗೂ ನ್ಯಾಯಪೀಠ ಬಿಡುಗಡೆ ಮಾಡಿಲ್ಲ ಸುಮ್ಮನೆ ಕುಂಟು ನೆಪ ಆಧಾರ್ ಲಿಂಕು ಅಂತ ಹೇಳ್ತಾರೆ ನೋಡ್ರಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ರೈತರ ಆಧಾರ್ ಲಿಂಕು ಒಂದು ವ್ಯವಸ್ಥೆ ಯಾವುದಾದ್ರೂ ರಾಜ್ಯದಲ್ಲಿ ಅದು ಕರ್ನಾಟಕ